ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಲ್ಲಿ ಇದು ವಿದ್ಯುತ್ ಸಮಸ್ಯೆ ಆಗ್ತೈತೆ.
ಲೈನ್ ಹರ್ಕೊಂಡು
ಲೈನ್ ಹರ್ಕೊಂತಾ ಇರ್ತಾವೆ ಅವಾಗವಾಗ. ಮಕ್ಕಳಿಗೆ ಓದ್ಕೊಳಕ್ಕೆ ತೊಂದರೆ, ಕುಡಿಯೋ ನೀರಿಗೆ ತೊಂದರೆ.
ಕುಡಿಯೋ ನೀರಿಗೆ
ಅದೇ ಆಚೆ
ಸಂಬಂಧಪಟ್ಟ ಬೆಸ್ಕಾಂ ಇಲಾಖೆಗೆ ಏನಾರು ಮಾಹಿತಿ ನೀಡಿದ್ದೀರಾ ನೀವು?
ಏನು ನೀಡೋರೆ ಸರ್, ಏನು ಇದು
ಮಾಹಿತಿ ನೀಡಿದ್ದೀವಿ ನೀಡಿದ್ದೀವಿ ಬಂದು ಆಸ್ಪ ಏನು ಇದು ಪ್ರಶಂಸೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲ.
ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮಕ್ಕಳಿಗಂತೂ ಬಲು ತೊಂದರೆ ಆಗ್ತೈತೆ. ಆಚೆಗೆ ಬಂದರೆ ಕ ಈ ತೋಟದ ಮನೆ ನಮ್ಮದು ಇರೋದು.
ಮೇಲಾಗಿ ಕರೆಂಟಿಂದು ಲೈನ್ಗಳು ಸುಮಾರು ಈಗಾಗಲೇ ಒಂದು ಐವತ್ತರಿಂದ ಅರವತ್ತು ವರ್ಷದ ಮೇಲಾಗಿದ್ದಾವೆ. ಆ ಲೈನ್ಗಳನ್ನ ಏನು ಮಾಡಬೇಕು, ಚೇಂಜಸ್ ಮಾಡಬೇಕು. ಚೇಂಜಸ್ ಮಾಡಿಕೊಟ್ರೆ ನಮಗೆ ನೀರು ಹೊಡೆಯೋಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್. ಈಗ ಮೋಟ್ರುಗಳು ಅಲ್ಲಿಗೆ ಒಂದು ಹದಿನೈದು ಮೋಟ್ರ್ ಇದ್ದಾವೆ, ಒಂದೇ ಟಿ ಸಿ ನೂರು ಕೆ ವಿದು ಕಂಟ್ರೋಲ್ ಆಗ್ತಾಯಿಲ್ಲ. ಅದರಿಂದ ಏನು ಗೊತ್ತಾ, ಶಿಫ್ಟಿಂಗ್ ಮಾಡ್ಕೊಂಡು ನಾವು ನೀರು ಹಾಯಿಸ್ತೀವಿ. ಶಿಫ್ಟಿಂಗ್ ಅದು ಒಂದು ನಾಲ್ಕು ನಾಲ್ಕು ಮೋಟ್ರು ಐದೈದು ಮೋಟ್ರಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಓಡಿಸ್ತಾ ಇದ್ದೀವಿ.
ಅದಕ್ಕೂ ನೀಡ್ತಾ ಇಲ್ಲ,
ಈಗ ಒಂದು ಎಕ್ಸ್ಟ್ರಾ ಒಂದು ಟಿ ಸಿ ಮಾಡಿಸ್ಕೊಡೋಕ್ಕೆ ಒಂದು ನಿಮ್ಮಲ್ಲಿ ಮನವಿ ಅದೊಂದು ಮಾಡಿಕೊಂಡು ಕೆ ಬಿ ಅವರು ಅಷ್ಟೊಂದು ಸಹಕರಿಸ್ಕೊಟ್ರೆ ಅದೊಂದು ಒಳ್ಳೇದಾಗುತ್ತೆ ನಮಗೆ.
ಬೆಸ್ಕಾಂ ಇಲಾಖೆ ನಿಮಗೆ ಸಹಕಾರ ನೀಡ್ತಾವ್ರಾ?
ಬೆಸ್ಕಾಮೆ ಅಂದರೆ ಬಂದರೆ ಅದೇ ಲೈನ್ ಹರ್ಕೊಳತ್ತೆ ಅಂತ ಬಂದಾಗ ಒಂದ್ಸರಿ ನೋಡ್ತಾರೆ, ಹೋಗ್ತಾರೆ, ಲೈನ್ ಗಂಟೆ ಹಾಕ್ತಾರೆ, ತಿರ್ಗಾ ಮತ್ತೆ ಮೂರು ಮೂರು ದಿನಕ್ಕೂ ಅದೇನೆ ಹಂಗೆ ಆಗ್ತೈತೆ.
ನೀಡ್ತಾ ಇಲ್ಲ ಸರ್.
ಏನು ಮಾಡೋದು? ಹ್ಞೂ ಈ ಥರ ಪ್ರಾಬ್ಲಮ್ ಆಗ್ತೈತೆ ನಮಗೆ.
ಕರೆಂಟಿಂದು ಬೇಸಿಗೆನಾಗಲಿ ಕರೆಂಟ್ ನಮಗೆ ಸಫಿಷಿಯೆಂಟ್ ಕರೆಂಟ್ ಇರಲ್ಲ. ಕೊಡೋದು ಎರಡು ಅವರ್ ಅರೌಂಡ್ ಕರೆಂಟ್ಗೆ ಒಂದು ಐದಾರು ಸರಿ ಕರೆಂಟ್ ಹರ್ಕೊಂಬಿದ್ದು ಹೋಗ್ತೈತೆ ಲೈನು. ಆಮೇಲೆ ದನ ಕರ ಏನಾರ ಬಿಟ್ಟು ತೋಟದೊಳಗೆ ಮೇಯ್ಸ್ಕೊ ಕಟ್ಟಾಗಿರ್ತಾರೆ, ಲೈನ್ ಕಟ್ಟಾಗಿ ಅದ್ರ ಮೇಲೆ ಬಿದ್ದರೆ ಯಾರು ಜವಾಬ್ದಾರಿ? ಬೆಸ್ಕಾಮ್ಗೆಲ್ಲ ಎರಡು ಮೂರು ಸರಿ ನಾನು ಅರ್ಜಿ ಕೊಟ್ಟು ಎಲ್ಲ ಇದು ಮಾಡಿದ್ರು, ಅದು ರೆಸ್ಪಾನ್ಸೇ ಇದು ಮಾಡಿಲ್ಲ. ಎಸ್ ಪಿ ಕೇಳಿದ್ರೆ ನನ್ನೇನು ರೀ ಬಂದಾಗ ಹಾಕ್ಕೊಡ್ತೀನಿ ಕಣ್ರಿ ಅಂತ ಅವ್ರು ಡೀಲಿ ಮಾಡ್ತಾರೆ. ಅವರು ಶಿವಕುಮಾರ್ ಶಿವಾನಂದ್ ಅಂತೇಳಿ ಎ ಡಬ್ಲ್ಯೂ ನಾವು ಮಾಡ್ಕೊಡ್ತೀವಿ ಅಂತೇಳಿ ಇದೇ ಹೇಳ್ಕೊಂಬರ್ತಾ ಇದ್ದಾರೆ. ಇಲ್ಲಿ ಮೊನ್ನೆ ಕಮ್ಮು ಹುರ್ಕೊಂಡೋಗಿ ಮನೆ ಮೇಲೆ ಬಿದ್ದಿದೆ ಲೈನು. ಅಲ್ಲಿ ಮನೆಯೊಳಗೆ ಏನಾರ ಡಿವೋಲ್ ಹೋಗ್ದಲೇ ಇದ್ದು ಇಲ್ಲ ಕರೆಂಟ್ ಇದಾಗ್ದಲೇ ಇದ್ದು ಹತ್ಕೊಂಡ್ರೆ ಮನೆಯೊಳಗೆ ಸತ್ತೋರು ಯಾರು ಜವಾಬ್ದಾರಿ ಆಗ್ತಾರೆ? ನಾನು ಎಷ್ಟೋ ಸರಿ ಹೋದಾಗ ಆಫೀಸ್ಗೆಲ್ಲ ಹೋಗಿ ಹೇಳಿದ್ರು, ಏನಕ್ಕೂ ನಮಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆ ಈ ರೈತರಿಗೆ ಒಂದು ಒಳ್ಳೇದಾಗಬೇಕು. ರಾತ್ರಿ ಕರೆಂಟ್ ಇರೋದೆಲ್ಲ ಪೂರ್ತಿ ತೆಗಿತಾರೆ, ಮಕ್ಳು ಮರಿ ಓದೋಕ್ಕೂ ನಮಗೆ ಇದಾಗ್ತೈತೆ, ತೊಂದರೆ ಆಗ್ತೈತಿ. ಅದರಿಂದ ದಾ ಕುಡಿಯೋಕೆ ನೀರು ಟೀ ಸುಟ್ಟೋದ್ರೂ ಓವರ್ಲೋಡ್ ಆಗೈತೆ, ಟಿ ಸಿನೂ ಕೊಡ್ತಾ ಇಲ್ಲ. ಏನಾರು ಕೇಳಿದ್ರೆ ನೀವು ಯಾರ ಸಪ್ರೇಟಿಗೆ ಕೇಳ್ರಿ ಅಂತ ಅಂತಾರೆ. ಅಲ್ಲಿ ಹೋದರೆ ಎಲ್ಲಿಂದ ತರ್ತಾರೆ ರೈತರುಗಳು ಬರಗಾಲದಲ್ಲಿ? ಬಡವರು ಎಲ್ಲ ಇಲ್ಲಿರೋ ಕೂಲಿ ಮಾಡೋ ಜನಗಳು ಇರೋದು. ಅದರಿಂದ ನಾವೇನಪ್ಪ ಮನವಿ ಮಾಡ್ಕೊತಾ ಇರೋದು ತಮ್ಮಲ್ಲಿ, ನಮಗೊಂದು ಎಕ್ಸ್ಟ್ರಾ ಟಿ ಸಿ ಲೈನ್ಗಳು ಎಲ್ಲ ಸಫಿಷಿಯೆಂಟಾಗಿ ಲೈನ್ ಕರೆಕ್ಟಾಗಿ ಎಸ್ಟಿಮೇಟ್ ಮಾಡಿ ಲೈನ್ ಎಳೆದು ನಮಗೆ ಒಂದು ಲೈನ್ ಹೇಳ್ಕೊಟ್ಟು ಸಫಿಷಿಯೆಂಟಾಗಿ ಮಾಡಿಕೊಡುವಂಥ ಮನವಿ ನಿಮ್ಮ ಹತ್ರ.
ಸರ್, ಎಷ್ಟು ಮನೆ ಮನೆ
ಹದಿನೈದು ಮನೆ ಇದ್ದಾವೆ, ಹದಿನೈದು ಮನೆಯಿಂದಲೂ ಇದ್ರೆ ಕರೆಂಟು ನಿರಂತರ ಏನೂ ಇಲ್ಲ ಮನೆಗಳಿಗೆ. ಏಕಿರೋದು ಹೇಳ್ಬೇಕು. ಇದು ಬಂತು ರಾತ್ರಿ ಹೋತು ಅಂದರೆ ಇಲ್ಲವೇ ಇಲ್ಲ ಕರೆಂಟು. ಆಮೇಲೆ ಮೂರ್ನಾಲ್ಕು ದಿವಸ ಡಿವಲ್ ಹೋಗಿಲ್ಲ, ಎಲ್ಲರೂ ಲೈನ್ ಹಾರ್ಕೊಂಬಿದ್ರು ಅವ್ರು ಹಾಕತಕ್ಕ ಕುಡಿಯೋಕೆ ನೀರಿಲ್ಲ, ಹೋಗ್ಬೇಕು ದೂರ ಹೊತ್ಕೊಂಬರಕ್ಕೆ. ಆ ಸಮಸ್ಯೆ ನಮ್ಗೆ ಇಲ್ಲ ಆಗ್ತಾ ಇರೋದು. ಅದರಿಂದ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮಗೊಂದು ಅನುಕೂಲ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಮಕ್ಕಳು ವೃದ್ಧರಿಗೆ ಎಲ್ಲ ತುಂಬ ಸಮಸ್ಯೆ ಆಗ್ತೈತೆ ಅಂತ ಹೇಳ್ತಿದ್ರು.
ಸಮಸ್ಯೆ ಓದೋದಕ್ಕೆಲ್ಲ ಸಮಸ್ಯೆ ಇಲ್ಲಿ. ಅದಕ್ಕೆ ನಾವು ನಿಮ್ಮನ್ನು ಕೇಳೋದಿಷ್ಟೇ, ಎಷ್ಟೇ ಸರಿ ಬೆಸ್ಕಾಮ್ಗೆ ಹೇಳಿ ಹೋಗಿ ಕೇಳಿದ್ರು ಅವರು ಕಿವಿಗೆ ಹಾಕ್ಕಂತ ಇಲ್ಲ ನಮಗೆ. ಇನ್ನು ಏನಿದ್ರು ಇದು ಮುಂದಕ್ಕೆ ಇನ್ನೇನು ಸ್ಟ್ರೈಕ್ ಮಾಡ್ಕೊಂಡು ಡೋರ್ ಎಳೆದು ಟಪ್ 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 ಬಡ್ಕೊಂಡು ಅವ್ರಿಗೆ ಎಚ್ಚರಿಕೆ ಈಗ ನಾನು ಹೇಳ್ತಾ ಇದ್ದೀನಿ.
ಮುಂದೆ ಸೂಚನೆಯಿಂದ ಬಂದು ನಮಗೆಲ್ಲ ಮುಂದೆ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಸರ್, ಟೈಮಿನೊಳಗೆ ಮಾಡ್ದಲೇ ಇದ್ದರೆ ಬೆಸ್ಕಾಮ್ನ ಹತ್ರ ನಾವು ಉಗ್ರ ಹೋರಾಟ ಮಾಡ್ತೀವಿ. ಆ, ನಾವು ಬ- ಧರಣಿ ಕೂತ್ಕೊಂಡು ಸ್ಟ್ರೈಕ್ ಮಾಡ್ತೀವಿ. ನಾವು ಮಾಡ್ದಲೇ ಇದ್ದಾಗ ಅವತ್ತಿನ ದಿವಸ ಏನಾಗುತ್ತೆ ಬೇಕಾ ಪೊಲೀಸ್ ಕೊಟೇಶನ್ ತಗೊಂಡೆ ನಾವು ಸ್ಟ್ರೈಕ್ ಮಾಡೋಕೆ ನಾವು ರೆಡಿ ಇದ್ದೀವಿ. ನಮ್ಮ ಬಂದು ಎಲ್ಲ ಒಂದು ಕಡೆಯಿಂದ ಸರ್ವೆ ಮಾಡ್ಕೊಳ್ಳಿ, ಚೆಕ್ ಮಾಡಲಿ, ಎಸ್ ಒನು ಚೆಕ್ ಮಾಡ್ಕೊಳ್ಳಿ, ಎ ಡಬ್ಲ್ಯೂನು ಚೆಕ್ ಮಾಡ್ಕೊಳ್ಳಿ. ಇವರು ಸುಳ್ಳು ಅನ್ನೋದು ಏನೈತೆ ಮಾಹಿತಿ ನೋಡ್ಕೊಂಬಿಟ್ಟು ಅವ್ರು ನಮಗೆ ಕಾರ್ಯ ನಿ- ಪಕ್ಕ ಮಾಡಿಕೊಡ್ಲಿ ಅಂತ ನಾವು ಕೇಳಿ ಮನವಿ ಮಾಡ್ತಾ ಇದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.